ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಓಕೆ, ಇದು ಕ್ಲಾಸ್ 9ನೇ ತರಗತಿಗೆ ಸಂಬಂಧಪಟ್ಟ ಹಾಗೆ ಸಬ್ಜೆಕ್ಟ್ ಥರ್ಡ್ ಲ್ಯಾಂಗ್ವೇಜ್ ಹಿಂದಿಗೆ ಸಂಬಂಧಪಟ್ಟ ಹಾಗೆ total marks 80, total time 3 hours ಇರುತ್ತೆ. ನೋಡಿ, ಈ ಒಂದು ಕ್ವಶನ್ ಪೇಪರ್ ತುಂಬ important. Same to same pattern ನಿಮ್ಮ ಬೋರ್ಡ್ ಪರೀಕ್ಷೆ ಫೈನಲ್ ಪರೀಕ್ಷೆಯಲ್ಲಿ ಬರುವಂತಹ ಪ್ಯಾಟರ್ನ್ ಮತ್ತು ಈ ಒಂದು ಕ್ವಶನ್ ಪೇಪರಲ್ಲಿ ಬರುವಂಥ ಮಿನಿಮಮ್ 50ರಿಂದ 60 ಮಾರ್ಕ್ಸ್ ಕ್ವಶನ್ಸ್ಗಳು ನಿಮ್ಮ ಫೈನಲ್ ಪರೀಕ್ಷೆಯಲ್ಲಿ ಬರುತ್ತೆ. ಹಾಗಾಗಿ ಕೊನೆಯವರೆಗೂ ನೋಡಿ, ಸೇಮ್ ಟು ಸೇಮ್. ಮೊಟ್ಟ ಮೊದಲು ನೀವು ಪರೀಕ್ಷೆಯನ್ನು ಆರಂಭ ಮಾಡೋಕ್ಕಿಂತ ಮುಂಚೆ ನೀವೆಲ್ಲ ಇನ್ಫಾರ್ಮೇಷನ್ ಫಿಲ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಹೆಸರನ್ನು ಬರೀಬೇಕಿಲ್ಲಿ, ನಿಮ್ಮ ಸ್ಯಾನ್ಸ್ ನಂಬರ್, ನಿಮ್ಮ ಸಿಗ್ನೇಚರ್ ಮತ್ತು ಸ್ಕೂಲ್ ನೇಮ್ ಮತ್ತು school DISE code, district, block and cluster ಎಲ್ಲವನ್ನು ಇನ್ಫಾರ್ಮೇಷನ್ ಬರೆದಾದ್ಮೇಲೆ ನೀವು ಪರೀಕ್ಷೆಯನ್ನು ಪ್ರಾರಂಭಿಸಬೇಕಾಗತ್ತೆ. ಬನ್ನಿ, ಹಾಗಾದರೆ ನಾವು ನೋಡ್ತಾ ಹೋಗೋಣ ಕ್ವಶನ್ಸ್ಗಳು ಯಾವ ಯಾವ ಪ್ಯಾಟರ್ನಲ್ಲಿ ಬರ್ತವೆ, ಯಾವುದೆಲ್ಲ ಕ್ವಶನ್ಸ್ಗಳು ನಿಮ್ಮ ಫೈನಲ್ ಪರೀಕ್ಷೆಗೆ ಬರ್ತವೆ ಅನ್ನೋದು. ನೋಡಿ, ಮೊಟ್ಟ ಮೊದಲು ನಿಮಗೆ ಮಲ್ಟಿಪಲ್ ಚಾಯ್ಸ್ಗಳನ್ನು ಕೇಳ್ತಾರೆ. 8 ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ಗಳನ್ನು ಕೇಳ್ತಾರೆ. ಪ್ರತಿಯೊಂದು ಪ್ರಶ್ನೆಗೆ ಒಂದು ಅಂಕವನ್ನು ನಿಗದಿಪಡಿಸಿರ್ತಾರೆ. ಓಕೆ, ಇಲ್ಲಿ ನೋಡಿ, ಮೊಟ್ಟ ಮೊದಲನೇ ಕ್ವಶನ್ ನೋಡೋಣ. ಫೂಲ್ ಕೆ ಪಾಸ್ ಮೌಸಿ ಬೈಟಿ ತಿ ಪಾಸ್ ಕಾ ಪರ್ಯಾಯವಾಚಿ ಶಬ್ದ ಯಾವುದು ಅಂತ ಕೇಳಿದ್ದಾರೆ. ಇದರಲ್ಲಿ ಎ, ಬಿ, ಸಿ, ಡಿ ಕೊಟ್ಟಿದ್ದಾರೆ. ಡಿ ಆದರೆ ಈ ಬಾಕ್ಸಲ್ಲಿ ಡಿ ಬರಿಬೇಕು, ಬಿ ಆದರೆ ಬಿ ಬಾಕ್ಸಲ್ಲಿ ಬಿ ಬರಿಬೇಕು, ಎ ಆದರೆ ಎ ಬರಿಬೇಕು. ಅದರ ಮುಂದೆ ನೀವು ಅದರ ಉತ್ತರ ಬರಿಬೇಕಾಗತ್ತೆ. ಓಕೆ, ಈ ರೀತಿಯಲ್ಲಿ ನೀವು ಬರಿಬೇಕಾಗತ್ತೆ. ಸೆಕೆಂಡ್ ಕ್ವಶನ್, ಕವಿ, ಕವಿತ್ರಿ, ಲೇಖಕ್ ಡ್ಯಾಶ್. ಥರ್ಡ್ ಕ್ವಶನ್, निम्न वाक्य में बहुवचन रूप है। क्वेश्चन नंबर फोर्थ, अपना दुख भी एक है साथी, अपना डैश भी एक है। ओके, नेक्स्ट फिफ्थ क्वेश्चन, विद्यालय संधि शब्द का संधि सही ವಿಗ್ರಹ ರೂಪ ಯಾವುದು ಅಂತ ಕೇಳಿದ್ದಾರೆ. ಐದನೇ ಪ್ರಶ್ನೆ. ಆರನೇ ಪ್ರಶ್ನೆ ನೋಡಿ, ಆಪ್ಕಾ ಶುಭ ನಾಮ್ ಕ್ಯಾ ಹೈ, ವಾಕ್ಯ ಅಪೇಕ್ಷಿತ ವಿರಾಮ್ ಚಾಹಿತ್. ನೆಕ್ಸ್ಟ್ ಕ್ವಶನ್ ನಂಬರ್ 7, ಗಯಬ್ ಹೋನಾ ಅರ್ಥ ಸೆ ಸಂಬಂಧಿತ ಮುಹಾವಾರ್ ಯಾವುದು ಅಂತ ಕೇಳಿದ್ದಾರೆ. ಎಂಟನೇ ಕ್ವಶನ್, ಉಚಿತ ಕಾರಕ್ ಚಿಹ್ನ ಸೆ ವಾಕ್ಯ ಪೂರ್ಣ ಕೀಜಿಯೆ, ಕರ್ನಾಟಕ ಡ್ಯಾಶ್ ರಾಜಧಾನಿ ಬೆಂಗಳೂರು high. Next question Roman 2ದಲ್ಲಿ 4 × 1 = 4 ಕೇಳ್ತಾರೆ. ಇಲ್ಲಿ 4 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಒಂಬತ್ತನೇ ಕ್ವಶನ್, ಮೌಸಿ ಡ್ಯಾಶ್ ಭೀಷ್ಮ ಸಾಹನಿ ಗುಲಾಬ್ ಬಿಷಮ್. ನೆಕ್ಸ್ಟು 10ನೇ ಕ್ವಶನ್, ಬಸ್ 2 ರೂಪಾಯಿ ಮೇ ಕಾಕಾ ನಾರಿಯಲ್ ವಾಲಾ ಕೇವಲ್ 50 ಪೈಸೆ ಡ್ಯಾಶ್. 11ನೇ ಪ್ರಶ್ನೆ, ವಾಯು ಊರ್ಜ, ಹವಾ, ಸೌರ್ ಊರ್ಜ. ನೆಕ್ಸ್ಟ್ 12ನೇ ಕ್ವಶನ್, ದೋ ಪಹಿಯೆ ಸೈಕಲ್ ತೀನ್ ಪಹಿಯೆ. ನೆಕ್ಸ್ಟ್ ರೋಮನ್ 3ಯಲ್ಲಿ ಕೇಳ್ತಾರೆ, 4 into 1 is to 4. ಅಂದರೆ ಪ್ರತಿಯೊಂದು ಪ್ರಶ್ನೆಗೆ ಒಂದು ಅಂಕ ನಿಗದಿಪಡಿಸಿರ್ತಾರೆ. ಬಂದ್ ರಂಗ ಮೇ ನಾರಿಯಲ್ ಕಾ ಧಾಮ್ ಕ್ಯಾ ಥಾ? 14ನೇ ಪ್ರಶ್ನೆ, ಲೋಗೋ ಕೆ ಪಾಸ್ ಕಿಸ್ಕೆ ಲಿಯೆ ಸಮಯ ನಹಿ ಹೈ? 15ನೇ ಪ್ರಶ್ನೆ, ಕವಿ ಕೆ ಅನುಸಾರ ಹಮೆ ಕಬ್ ತಕ್ ವಿರಾಮ್ ನಹಿ ಹೈ? 16ನೇ ಪ್ರಶ್ನೆ, ಸುಜಾನ್ ಲೋಗ್ ಸಂಪತ್ತಿ ಕಾ ಸಂಗ್ರಹ ಕ್ಯೂ करते हैं? ನೆಕ್ಸ್ಟ್ 17ನೇ ಪ್ರಶ್ನೆ, ಬಾಯಿ ಕೋ ಬಹನ್ ಕೈಸೆ ವಿದಾ ಕರ್ತಿ ಹೈ? 18ನೇ ಪ್ರಶ್ನೆ, ಬಾಬು ಬಾಯಿ ನೆ ಕಿನ್ ಕಿನ್ ಸೆ ಮದದ್ ಮಾಗಿ ಹೈ? ಮಾಂಗಿ ಹೈ. 19ನೇ ಪ್ರಶ್ನೆ ನೋಡೋಣ ಬನ್ನಿ. ನವೀಕರಣೀಯ ಯೋಗ್ಯ ಊರ್ಜ ಪರ್ ಪ್ರಕಾಶ್ ಡಾಲಿಯೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಓಕೆ, ಚತ್ ಕೆ ಮಾತಾ ಪಿತಾ ಕೌನ್ थे ಅಂತ ಕೇಳ್ತಾರೆ. 21ನೇ ಪ್ರಶ್ನೆ, ದುರ್ಘಟನಾ ಸೆ ಬಚನೆ ಕೆ ದೋ ರೂಪ್ ಉಪಾಯ ಲಿಖಿಯೆ ಅಂತ ಹೇಳ್ತಾರೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಆಜ್ ಮೇರೆ ಸಾಮ್ನೆ ಹೈ ರಾಸ್ತಾ ಇತ್ನಾ ಪಡಾ ಪಂಕ್ತಿ ಕಾ ಆಶಯ ಕ್ಯಾ ಹೈ? ಇವು 23ನೇ ಪ್ರಶ್ನೆ ನೋಡಿ. 24ನೇ ಪ್ರಶ್ನೆ. ನೆಕ್ಸ್ಟ್ 25ನೇ ಪ್ರಶ್ನೆ, ರಾಮಕೃಷ್ಣ ಮಿಷನ್ ಕಿ ಸ್ಥಾಪನಾ ಕಾ ಉದ್ದೇಶ ಕ್ಯಾ ಥಾ? ಇದನ್ನು ಕೇಳಿದ್ದಾರೆ ನಿಮಗೆ. ಇದು ಪ್ರತಿಯೊಂದು ಪ್ರಶ್ನೆಗೆ 3 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಇವು ಲಾಂಗ್ ಆನ್ಸರ್ಸ್ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ 26ನೇ ಪ್ರಶ್ನೆ, ಮೌಸಿ ಕಿ ನಿಸ್ವಾರ್ಥ ಸೇವಾ ಕೆ ಬಾರೆ ಮೇ ಲಿಖಿಯೆ. ಓಕೆ, 27ನೇ ಪ್ರಶ್ನೆ, ಸೀಲಿಂಗ್ ನಗರ್ ಕೆ ಬಾರೆ ಮೇ ಲಿಖಿಯೆ. ನೆಕ್ಸ್ಟ್ 28ನೇ ಪ್ರಶ್ನೆ, ಭೀಮ್ನೆ. ಓಕೆ, ಇದು ನೆಕ್ಸ್ಟ್ 29, ನೆಕ್ಸ್ಟ್ 30, 31ನೇ ಪ್ರಶ್ನೆ, ನೆಕ್ಸ್ಟ್ 32ನೇ ಪ್ರಶ್ನೆ. ಇದು ಮುಖ್ಯವಾಗಿ ಲಾಸ್ಟ್ ಕ್ವಶನ್ 33, 34ರವರೆಗೂ ಇರುತ್ತೆ. ಓಕೆ, ಇದು ಲಾಸ್ಟ್ ನಿಮಗೆ 35 ಪದ್ಯ ಭಾಗವನ್ನು ಮತ್ತು 36 ನಿಮಗೆ 4 ಅಂಕಗಳಿಗೆ ಸಂಬಂಧಪಟ್ಟ ಹಾಗೆ ಕೊಟ್ಟಿರ್ತಾರೆ. ಓಕೆ, ಇದು ಗ್ರಾಮರ್ ಪಾರ್ಟಿಗೆ ಸಂಬಂಧಪಟ್ಟ ಹಾಗೆ. ಓಕೆ, ಇದು ನಿಮ್ಮ ಒಂದು ಹಿಂದಿ ವಿಷಯದ ಒಂದು ಸಂಪೂರ್ಣವಾದಂಥ ಪ್ರಶ್ನೆ ಪತ್ರಿಕೆ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗಲಿ. ಓಕೆ, ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. Okay, thank you.